ಮಾತಾಡ್ತಾ ಇದ್ವಿ. ಇನ್ನೊಂದು ಅದೇ ಸಮೀರ್ ವಿಚಾರವಾಗಿ ಹಿಂದೂ ಮುಸ್ಲಿಂ ಗಲಭೆಗಳು ಇನ್ನೊಂದು ಮತ್ತೊಂದು ಅಂತ ಸೃಷ್ಟಿ ಆಗತ್ತೆ. ಅದೇ ಹಿಂದೂಗಳು ಹೋರಾಡ್ತಾ ಇದ್ದಾರಲ್ಲ, ಹಿಂದೂಗಳು ಹೋರಾಡ್ತಾ ಇರೋದಕ್ಕೆ ಕೊಡ್ತಾ ಇರತಕ್ಕಂತ ಒಂದು ಇದೇನು ಅಂತ.
ನೋಡಿ, ಇಲ್ಲಿ ಹಿಂದೂ ಮುಸ್ಲಿಂ ಕ್ರಿಸ್ಟಿಯನ್ ಇದ್ ಯಾವ್ದೂ ಇಲ್ಲ. ನಾವೆಲ್ಲ ಒಂದ್ ಹೆಣ್ಣು ಗಂಡು ಅರಿತಾ ಇರುವಂತದ್ದು ಎಲ್ಲಾರ ಮೈಲೂನು ಅದೇ ಕೆಂಪು ರಕ್ತ.
ಹೌದು.
ಈ ಹಿಂದೂ ಮುಸ್ಲಿಂ ತಂದಿಡ್ತಾ ಇರುವಂತ ರಾಜಕಾರಣಿಗಳಿದ್ದಾರೆ. ಅವರ ಪಕ್ಷಕ್ಕೆ ತಕ್ಕಂತೆ ಬೇಳೆ ಬೇಯಿಸ್ಕೊಳ್ಳುವಂತ ರಾಜಕಾರಣಿಗಳಿಗೆ ಹಿಂದೂ ಮುಸ್ಲಿಂ ಅನ್ನುವಂಥ ತಂದಿಟ್ಟು ಜನಗಳ ಮಧ್ಯೆ ಒಂದು ಕೋಮ ಗಲಭೆ ತಂದಿಡುವಂತ ಕೆಲಸ ಮಾಡ್ತಾ ಇದಾರೆ.
ಹೌದು.
ಅದ್ರಲ್ಲಿ ಮುಖ್ಯವಾಗಿ ನಾನು ಹಿಂದೂ ಹಿಂದೂ ಹಿಂದುತ್ವವಾದಿ ಅಂತ ಹೇಳಿ ಕೆಲವೊಬ್ರು ನಕಲಿ ಹಿಂದೂ ಪರ ಹೋರಾಟಗಾರರು ಕೇಸರಿ ಶಾಲುನ ಹಾಕೊಂಡು ಸಮೀರ್ ಅನ್ನೋ ಹುಡ್ಗನ್ನ ಟಾರ್ಗೆಟ್ ಮಾಡಿದ್ರಲ್ಲ, ಸಮೀರ್ ಅನ್ನೋ ಹುಡ್ಗನೇ ರಾಜಾರೋಷವಾಗಿ ಲೈವ್ ಅಲ್ಲೇ ಬಂದ್ ಹೇಳ್ದ ಜೈ ಶ್ರೀರಾಮ್ ಅಂತ ಹೇಳಿ, ಜೈ ಶ್ರೀರಾಮ್ ಅಂತ ಹೇಳ್ದ. ಜೈ ಶ್ರೀರಾಮ್. ನಾವು ನೋಡಿ ಒಂದ್ ಹೇಳ್ತೀನಿ, ಇಲ್ಲಿ ಅಲ್ಲ ಕ್ರಿಸ್ಟಿಯನು ಆ ದೇವ್ರು ಈ ದೇವ್ರು ನಾವಾಗ್ಲೂ ಇಟ್ಕೊಂಡಿರುವಂತದ್ದು.
ಹೌದು.
ಯಾರು ನಾವ್ ಯಾರು ದೇವ್ರನ್ನ ನೋಡಿಲ್ಲ. ಆ ವ್ಯಕ್ತಿ ಸಮೀರ್ ಯಾರು ಹೇಳ್ಕೊಟ್ಟಿ ಸಹ ವಿಡಿಯೋ ಮಾಡಿಲ್ಲ. ಇವತ್ತು ನಮ್ಮ ಧರ್ಮದವ್ರೆ, ನಮ್ಮ ಹಿಂದೂ ಧರ್ಮದವ್ರೆ ಅನೇಕ ವರ್ಷದಿಂದ ಸೌಜನ್ಯನ ವಿಚಾರ ದೇಶಕ್ಕೆ ಸೇರಿಸ್ಬೇಕನ್ನೋ ಕೆಲಸ ಮಾಡ್ತಾ ಇದ್ರೆ ಯಾವ್ದು ಸಹ ಸೇರುವಂತ ಕೆಲಸ ಆಗ್ತಾ ಇರ್ಲಿಲ್ಲ. ಅದೇ ಒಬ್ಬ ಮುಸ್ಲಿಂ ಯುವಕ ಮಾತಾಡಿದ ತಕ್ಷಣ, ಹೇಳಿದ ತಕ್ಷಣ ದೇಶದ ಮನೆ ಮನಕ್ಕೂ ಮನಸ್ಸಿಗೂ ರೀಚ್ ಆಯ್ತು ಅಲ್ವಾ? ಅದು ನಮ್ಮ ಹಿಂದೂ ಅವ್ರು ಯಾರಾದ್ರೂ ಮಾಡಿದ್ರೆ ಮಾಡ್ತಾ ಇರ್ಲಿಲ್ಲ. ಅದೇ ಆ ಜಾಗದಲ್ಲಿ Mahesh timrodi ಅವರೇ ಮಾಡಿದ್ರೆ ಆಗ್ತಾ ಇರ್ಲಿಲ್ಲ, ಇಲ್ಲ ನಾನ್ ಮಾಡಿದ್ರೇನು ಆಗ್ತಾ ಇರ್ಲಿಲ್ಲ. ಸಮೀರ್ ಮಾಡಿದ್ದಕ್ಕೆ ಅದು ರೀಚ್ ಆಯ್ತು. ಹಾಗಿದ್ದಕ್ಕೆ ಇವತ್ತು ಸೌಜನ್ಯಳಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಹೇಳಿ ರಾಜ್ಯದಿಂದ ಅಲ್ಲ ದೇಶದಿಂದ ಪ್ರತಿ ಒಬ್ಬ ಯುವಕ ಯುವತಿಯರು, ವಯಸ್ಸಾಗಿರುವಂತ ಪ್ರತಿ ಒಬ್ರು ಜಾತಿ ಧರ್ಮ ಭೇದ ಎಲ್ಲ ಬಿಟ್ಟು ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಹೇಳಿ ಧ್ವನಿ ಎತ್ತಿದ್ದಾರೆ ಅಂದ್ರೆ it's because of ಆ ಹುಡುಗ ಸಮೀರ್ ಮಾಡಿದ್ದಂತ ವಿಡಿಯೋ. ಅಲ್ಲಿ ಯಾವುದೇ ಧರ್ಮ ಇರ್ಲಿಲ್ಲ, ಕಲ್ಮಶ ಇರ್ಲಿಲ್ಲ, ದುಡ್ಡು ಮಾಡ್ಬೇಕಂತ ಇಂಟೆನ್ಷನ್ ಇರ್ಲಿಲ್ಲ, ಇಲ್ಲ ಧರ್ಮಗಳ ಮಧ್ಯೆ ತಂದಿಡ್ಬೇಕಂತ ಇಂಟೆನ್ಷನ್ ಅಂತೂ ಇರ್ಲೇ ಇರ್ಲಿಲ್ಲ. ಹುಡುಗಾಗ ಅದ್ ಅವಶ್ಯಕತೆನೇ ಇರ್ಲಿಲ್ಲ. Is just Young ಹುಡುಗ, ಸ್ಮಾಲ್ ಹುಡುಗ, ಕಾನೂನ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಅಮ್ಮ ಇದಾರೆ, ಅಕ್ಕ ಇದಾರೆ, ಏನೋ ಒಂದ್ ಸಮಾಜಕ್ಕೆ ನ್ಯಾಯ ಕೊಡ್ಸೋಣ ಅಂತ ಹೇಳಿ ಧ್ವನಿ ಎತ್ತಿದ ತಕ್ಷಣ ಟಾರ್ಗೆಟ್ ಮಾಡಿದ್ರ ಹುಡ್ಗನ್ ಮೇಲೆ ಕೇಸ್ ಹಾಕುವಂತದ್ದು, ಪೊಲೀಸವ್ರ ಮನೆ ಹತ್ರ. ಯಾರು ಇದೇ ಕಾನೂನು ಅಸ್ತ್ರ ದುಡ್ಡಿರುವಂತವ್ರು, ಇನ್ಫ್ಲೂಯೆನ್ಸ್ ಇರೋರ್ಗೆ ಯೂಸ್ ಮಾಡ್ರಿ, ಪೊಲೀಸ್ ಅವ್ರೆ ಯೂಸ್ ಮಾಡಿ. ಕರ್ನಾಟಕ ಪೊಲೀಸ್ ಅಂತ ಹೇಳಿದ್ರೆ ಒಂದು ಗೌರವ ಇದೆ. ಆದ್ರೆ ಕೆಲವೊಬ್ರು ಪೊಲೀಸ್ ಅವರು ಹಣದ ಆಮಿಷಕ್ಕೆ, ಇನ್ಫ್ಲೂಯೆನ್ಸ್ಗೆ ನೀವು ಬಡವ್ರ ಮೇಲೆ ನಿಮ್ಮ ದರ್ಪ ತೋರ್ಸಿದ್ರೆ ಭಗವಂತ ಮೆಚ್ತಾನ?
ಅಲ್ವಾ?
ಎಷ್ಟು ದಿವಸ ಇರುತ್ತೆ ನಿಮ್ ಮೈ ಮೇಲ್ ಕಾಕಿ?
ಮೇಡಮ್ ಅವರೇ, ಸುಮೋಟೋ ಕೇಸ್ ಅಂತಂದ್ರೆ ಬಹಳ ಅದು, ಅದ್ರ ಬಗ್ಗೆ ದಯವಿಟ್ಟು.
ಅದಕ್ಕೆ ಛೀಮಾರಿ ಹಾಕಿದ್ದು ಹೈಕೋರ್ಟ್ ಜಡ್ಜ್ ಅವರು, ಛೀಮಾರಿ ಹಾಕಿ ಕಳ್ಸಿದ್ರು, ಮುಖಭಂಗ ಆಗಿ ಹೋಯ್ತು.
ಎಸ್ ಮೇಡಮ್, ಈಗ ಸಮೀರ್ ಬಗ್ಗೆ ಬಹಳ ಅದ್ಭುತವಾಗಿ ವಿಶ್ಲೇಷಣೆ ಕೊಟ್ರಿ. ಇದೇ ತರ ನಮ್ಮ ಥರ್ಡ್ I Subrahmanya ಅವರು ವಿಡಿಯೋನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ವ್ಯಕ್ತಿ. ಈ ಒಂದ್ ಏನಂತಾರೆ, ಈಗ ಸೋಕಾಲ್ಡ್ ಹಿಂದೂಗಳು, ಕೆಲವು ಸೋಕಾಲ್ಡ್ ಹಿಂದೂಗಳು, ಏ ನಮ್ಮ ಹಿಂದೂ ವಿರೋಧಿಗಳು, ಇವನು ಹಿಂದೂ ವಿರೋಧಿ ಕೆಲಸ ಮಾಡ್ತಾ ಇದ್ದಾನೆ, ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ. ಇದೇ ನಮ್ಮ ಸುಬ್ರಹ್ಮಣಿ, ಥರ್ಡ್ I Subramani ಮಾಡಿದಾಗ ಆ ಥರ್ಡ್ I Subramani ಅವ್ರಿಗೆ ಇಮ್ಮಿಡಿಯೇಟ್ಲಿ ನೋಟಿಸ್ ಕಳಿಸಿ, ಆ ವಿಡಿಯೋಗಳನ್ನೇ ಡಿಲೀಟ್ ಮಾಡಿಸಿ, ಆ ಚಾನಲ್ಲೇನೆ ಮತ್ತೆ ನೆಕ್ಸ್ಟ್ ಇದಕ್ ಬರಬಾರ್ದು ಆ ತರ ಮಾಡಾಕಿ. ಬರೀ not only ನಮ್ಮ ಸುಬ್ರಹ್ಮಣ್ಯ ಅವರು, ಏನು ಕೂಡ್ಲಾ ಕೂಡ್ಲಾ ರ್ಯಾಂಪೇಜ್ ಅವ್ರದ್ದು ಪಾಪ ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿ, ವಿಜಯ್ ವಿನೇಶ್ ಅಂತ ಅಂದ್ಬಿಟ್ಟು ಏನೋ ಆ ಸೈಡ್ ನವರೇ ಬರ್ತಾರೆ.
ಕುಡ್ಲ ರಾಂಪೇಜ್. ಹೌದು.
ಓಕೆ, ನಮ್ಮ ಮಡಿಕೇರಿ ಭಾಗದವರು. ಸೊ ಅವರ ವಿಡಿಯೋಗಳಿಗೂ ಕೂಡ ನೋಟಿಸ್ ಕಳಿಸಿ, ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿ, ಆ ಚಾನಲ್ ಅಂದ್ರೆ 6 ಮಂತ್ 3 ಮಂತ್ಸ್ ಆತರ ಬಂದ್ ಮಾಡಿಸ್ಬಿಟ್ರಲ್ಲ ಮೇಡಮ್. ಹೆಂಗೆ ಈಗ ಹಿಂದೂಗಳಲ್ವಾ ಅವರೆಲ್ಲ ಹಾಗಾದ್ರೆ?
ಬಂದ್ ಮಾಡ್ಸಿದ್ರಲ್ವಾ, ಅವ್ರು ನಿಲ್ಸ್ಬಿಟ್ರ ಸೌಜನ್ಯ ವಿಚಾರ?
ಸಾಧ್ಯನೇ ಇಲ್ಲ.
ಯಾವಾಗ ನೀವು ಟಾರ್ಗೆಟ್ ಮಾಡ್ತೀರಾ, ಅಲ್ಲಿ ಸತ್ಯ ಇದೆ ಅಂತ ಟಾರ್ಗೆಟ್ ಮಾಡ್ತೀರಾ.
ಹೌದು.
ಆ ಸತ್ಯನ ನೀವು ಮುಚ್ಚಾಕ್ಬೇಕು ಅಂತ ಟಾರ್ಗೆಟ್ ಮಾಡುವಾಗ ನೀವು ಚಾನೆಲ್ ನ ಒಂದ್ ಬಂದ್ ಮಾಡ್ಬೋದು, ಎರಡ್ ಬಂದ್ ಆಗ್ಬೋದು, ಬಟ್ ಇನ್ನ ಒಂದು ಚಾನೆಲ್ ಓಪನ್ ಮಾಡಿ ಸತ್ಯವನ್ನು ತೋರಿಸುವಂತ ಕೆಲ್ಸ ಮಾಡೇ ಮಾಡ್ತೀರಿ ಅಂತ ಹೇಳಿ ಕುಡ್ಲ ರಾಂಪೇಜು ಹಾಗೆ ಸುಬ್ರಹ್ಮಣ್ಯ ಏನವ್ರ ಹಂಡಿಗೆ ಅಲ್ವಾ, ಸಾರಿ, ಸುಬ್ರಹ್ಮಣ್ಯ ಹಂಡಿಗೆ ಅವರು ಥರ್ಡ್ I ಇಂದ ನಿರಂತರವಾಗಿ ತೋರಿಸ್ತಾ ಇದಾರೆ.
ಸುಬ್ರಹ್ಮಣ್ಯ. ಎಸ್.
ಆದ್ರೆ ಅವ್ರು ಯಾರು ನೋಟಿಸ್ ಕಳ್ಸಿದ್ರು, ಲಾಯರ್ ಫೀಸ್ ಹೋಗಿದ್ದ ಅವ್ರದ್ದು, ಯಾವ ಚಾನೆಲ್ ಡಿಲೀಟ್ ಮಾಡ್ಸಿದ್ರು ದುಡ್ಡು ಕೊಟ್ಟಿ, ದುಡ್ಡು ಹೋಗಿದ್ ನಿಮ್ದು. ಬಟ್ ಸತ್ಯ ಯಾವತ್ತು ದುಡ್ಡಿಗೆ ಮಾರಾಟ ಆಗಲ್ಲ. ಸತ್ಯ ಜಯ ಹಾಗೆ ಆಗತ್ತೆ. ಸತ್ಯಕ್ಕೆ ಗೆಲುವು ಇದ್ದೇ ಇದೆ. ಸುಳ್ಳು ಎಷ್ಟು ಉರಿಯುತ್ತೆ ಉರಿಲಿ, ಸತ್ಯ ತಾಳ್ಮೆಯಿಂದ ಗೆದ್ದೇ ಗೆಲ್ಲುತ್ತೆ ಅಂತ ಯೂಟ್ಯೂಬರ್ಸ್ ಇನ್ನು ನೀವು ಲಕ್ಷಾಂತರ ಜನನ ಟಾರ್ಗೆಟ್ ಮಾಡಿದ್ರೇನು ಸತ್ಯದ ಪರ, ನ್ಯಾಯದ ಪರ, ಒಂದು ಹೆಣ್ಣಿನ ಪರ ಧ್ವನಿ ಎತ್ತಿ ಇವತ್ತು ಯುವಕರು ಮಾತಾಡ್ತಾ ಇದ್ದಾರೆ ಅಂತ ಅಂದ್ರೆ ಭಗವಂತನೇ ಮಾತಾಡಿಸ್ತಾ ಇರ್ತಾನೆ. ಅದನ್ನ ಯಾರ್ ಏನೇ ಮಾಡ್ಲಿ, ಯಾರ್ ಏನೂನು ಸೌಜನ್ಯ ವಿಚಾರದಲ್ಲಿ ದಿಕ್ ತಪ್ಪಿಸುವಂತ ಕೆಲ್ಸ ಈ ಒಂದು ಸಮಯದಲ್ಲಿ ನಮ್ ಜೊತೆ ನಿಂತಿರುವಂತದ್ದು ನಿಷ್ಠಾವಂತ ಯೂಟ್ಯೂಬರ್ಸ್. ಅಲ್ಲಿ ಧರ್ಮ ಇನ್ನೊಂದ್ ಎಲ್ಲಾ ಬಿಟ್ಟು ವ್ಯಕ್ತಿತ್ವ, ಮನುಷ್ಯತ್ವ ಇರುವಂತ ಯೂಟ್ಯೂಬರ್ಸ್, ಹೆಣ್ಣಿನ ಬೆಲೆ ಗೊತ್ತಿರುವಂತ ಡಿಜಿಟಲ್ ಮಾಧ್ಯಮಗಳು ಇವತ್ತು ಸೌಜನ್ಯ ಪರ ನಿರಂತರವಾಗಿ ಧ್ವನಿ ಎತ್ತಿದೆ. ಅವ್ರ ಭಗವಂತ ಕಾಪಾಡೇ ಕಾಪಾಡ್ತಾನೆ.
ಖಂಡಿತವಾಗಿ ಮೇಡಮ್.